ಗಂಗಾ, ಮುಂದಾರ ಹೇಳ್ತಾನೆ ಕೇಳ.
ಸುಂದರಿ ಬಿಡದಾರೆ ಬಿಡದಾರೆ ತಡ ಮಾಡಬೇಡ ಸುಂದರಿ ಬಿಡದಾರೆ ಬಿಡದಾರೆ ತಡ ಮಾಡಬೇಡ
ಸೋಂದಾರೆ ಬಿಡದಾರೆ
ಬಿಡದಾರೆ ತಡ ಮಾಡಬೇಡ ಸುಂದರಿ ಬಿಡದಾರೆ ಬಿಡದಾರೆ ತಡ ಮಾಡಬೇಡ.
ಯಾರ ಗೊಡವೆ ಏನ ನಿನಗ ಇರ ನಿನ್ನ ಮನೆಯಾಗ,
ಯಾರು ಕೊಡುವೆ
ಪ್ರಿಯಾ ಚಂದವಾಗಿ ಹೇಳ್ತಾರೆ.
ಯಾರ ಗೊಡವೆ ಏನ ನಿನಗ ಇರ ನಿನ್ನ ಮನೆಯಾಗ,
ಯಾರು ಕೊಡುವೆ ನಿನಗ ಇರಲಿನ ಮನೆಯಾಗ
ಆಳ ಕೊಡ್ತೇನೆ ನಿನ್ನ ಕೈಯಾಗ, ನಿನ್ನ ಕೈಯಾಗ.
ಸುಂದರಿ ಬಿಡದಾರೆ ಬಿಡದಾರೆ ತಡ ಮಾಡಬೇಡ.
ಸಾಂಗಾಮಿ ಹುಡಿಕೊಂಡ ಮರಣೆ ದೇವರಿಗೆ ಹೋಗ,
ಆಗ ಓಡಿಕೊಂಡ ಮನೆ ದೇವರಿಗೆ ಹೋಗ,
ಸಾಂಗಾಮಿ ಹುಡಿಕೊಂಡ ಮರಣೆ ದೇವರಿಗೆ ಹೋಗ.
ಆಗ ಓಡಿಕೊಂಡ ಮನೆಯ ದೇವರಿಗೆ ಹೋಗ.
ಸೋಂದಾರೆ ಬೇಡದಾರೆ ಬೇಡದಾರೆ ತರಬ ಬೇಡ.
ಸುಂದರಿ ಬಿಡದಾರೆ ಬಿಡದಾರೆ ತಡ
ಏನೇ ಗಂಗಾ, ಇಂಥ ದೊಡ್ಡ ಮನ್ಯಾಗ ಇರಾಕ್ ನಿನಗೆ ಭಾಳ ಭಯ ಆಕತ್ತಂದೇನ?
ಹಾ. ಹೌದ್ರಿ.
ನಿನ್ನ ಕೈ ತಳಗ ಹಾಳಾದ್ರೂ ತೊಂಬಂದು ಕೊಡ್ತಿದ್ದೇನೆ. ಇದು ಅಲ್ಲದೆ ನಾಳೆ ಸೋಮವಾರ ಮನೆ ದೇವ್ರು ಮಡ್ಡಿ ಬಸವನ ದೇವ್ರ ಜಾತ್ರೆ ಐತಿ. ಮೇಲ್ಮನಿ ಪರಮ್ಮನ ಕರ್ಕೊಂಡ ಹಣ್ಣು ಕಾಯಿ ಮಾಡ್ಕೊಂಡ ಹೊಳ್ಳಿ ಬರ್ಬೇಕಾಗಿತ್ತು ನೋಡು ಗಂಗಾ.
ಹಾ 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 ಹೇನಿ ಪ್ರಿಯಾ, ಮಡ್ಡಿ ಬಸವಣ್ಣ ಅಂದ್ರೆ ನಮ್ಮ ಮನೆ ದೇವರ.
ಹಾ.
ನಾನಾದ್ರೂ ಕಾಯಕರಬರ ತಗೊಂಡು ತುಂಬದಡಿನೋ ಮಾಡಿಕೊಂಡು ಭಕ್ತಿಯಿಂದ ಬಸವನ ದೇವರಿಗಾದ್ರೂ ಹೋಗಿ ಬರ್ಬೇಕಲ್ಲ.
ಹಾ. ಹಾ.
ಆಗ್ಲಿ ಪ್ರಿಯಾ, ನೀವು ಹೇಳ್ದಂಗೆ ನಾನು ಹಾಗೆ ಮಾಡ್ತೇನ್ರಿ. ನೀವು ಹೋಗುವಾಗ ನಿಮ್ಮ ತಮ್ಮಗಳನ್ನು ಕರೆಸಿ ಅವ್ರಿಗಾದ್ರೂ ಬುದ್ಧಿ ರೀತಿ ಹೇಳಿ ಪ್ರಿಯಾ, ನೀವಾದ್ರೂ ವ್ಯಾಪಾರಕ್ಕಾದ್ರೂ ಹೋಗ್ಬೇಕಾಯ್ತು ನೋಡ್ರಿ.
ಹಾ. ಆಯ್ತು ಗಂಗಾ, ನಿನ್ನ ಹೇಳಿಕೆ ಪ್ರಕಾರ ಅವ್ರನ್ನಾದ್ರು ಕರಿ ಕೈಸಿ ಕೇಳ್ತಾನ. ಏನು ತಮ್ಮ ಇರ್ಪಾಕ್ಷಿ ಬಸವಂತ, ಗಂಗಾಗ ಇಂಥ ದೊಡ್ಡ ಮನ್ಯಾಗ ಇರಾಕ್ ಭಾಳ ಭಯ ಆಕತ್ತಂತ ಊರಾಗ ಹೋಗಿ ಒಂದು ಆಳು ಹುಡ್ಕೊಂಡ್ ಬರ್ಬೇಕಾಗಿತ್ತು ನೋಡಿ ತಮ್ಮಗೋಡ್ರಿ.
ಹಾ. ಹುಡ್ಕೊಂಬರ್ತೆ. ಕತ್ಗಾರಣ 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 ಕತ್ಗಾರಣ, ನಮಗೊಂದು ಆಳ್ ಬೇಕಾಗಿತ್ತಪ್ಪ. ಅಣ್ಣ ತಗೊಂಡ್ ಏನ್ ಮಾಡ್ತೀವಿ? ಗಂಡ ಕೊಡ. ಹಾ, ಬೇಸಕತ್ತೋ ಬೇಸಕತ್ಯ.
ನಡ್ರಿಪ್ಪ, ಹಂಗಾರೆ ಹೋಗೋಣ.
ತಮ್ಮ, ನಿನ್ ಹೆಸರೇನಪ್ಪ?
ಅಮುಕ ಅಮುಕ.
ಕಮ್ಕ ಹೊಡ್ತಿಲ್ವ?
ಅಮುಕ ಮಾತಾಡ್ತೀನಿ ಬಾ.
ಬಾ ಬಾ.
ಅಣ್ಣ, ನೀನ್ ಏ ಪ್ರಕಾರ ಒಂದು ಆಳನ್ನ ಕರ್ಕೊಂಡ್ ಬಂದಿದ್ದೆ ನೋಡ.
ಆಳ್ ಕರ್ಕೊಂಬಂದ್ರಿ ತಮ್ಮ?
ಹಾ.
ಆಳ್ ಕರ್ಕೊಂಡು ಬಂದ್ರಿ ಕರಿಯ, ಆಳಿನ ಮಜೂರಿ ಕೇಳ್ಕೊಂಬಂದ್ರಿ, ಹಂಗ ಬಂದ್ರು?
ಅಣ್ಣ, ನೀ ಆಳ್ ಕರ್ಕೊಂಬಂದಿ, ಆಳ್ ಕರ್ಕೊಂಬಂದಿ, ಆಳು ಮಜೂರಿ ನಿನ್ನ ಕೇಳ್ಬೇಕಾಯ್ತು ನೋಡ.
ಏ, ಆಯ್ತು ತಮ್ಮ. ಏನಪ್ಪ ತಮ್ಮ, ನಿನ್ನ ಹೆಸರು ಏನ?
ಅಮುಕ ಅಮುಕ.
ಅರ್ಮುಖ.
ಹಾ.
ನಮ್ಮ ಮನ್ಯಾಗ ಇರ್ತಿ?
ಇರ್ತೇನೆ.
ಒಂದು ವರ್ಷಕ್ಕೆ ಏನ್ ತಗೋತಿ?
12 ತಿಂಗಳ.
ಒಂದ್ ತಿಂಗಳಿಗೆ ಏನ್ ತಗೋತಿ?
30 ದಿನ.
ಒಂದು ವಾರಕ್ಕೆ ಏನ್ ತಗೋತಿ?
7 ದಿನ ತಗೋತೇನೆ ನೋಡ.
ವರ್ಷು, ತಿಂಗಳು, ವಾರ ಇವನ್ನ ತಿಂತೀಯ, ಮತ್ತೇನಾರು ತಿಂತೀವೋ?
ಏ ತಿಂತೇನು ಏನ?
ಏ ಒಂದು ಒಪ್ಪತ್ತಿಗೆ ಏನ್ ತಗೋತೀಯ?
ಒಂದಿಷ್ಟು.
ಮಧ್ಯಾಹ್ನ ಅತ್ತ ಮಧ್ಯಾಹ್ನಕ್ಕ?
ಒಂದಿಷ್ಟು.
ಸಂಜೆ ಮುಂದಿಂದ ಅತ್ತ ಹೇಳೇ ಬಿಡಲ್ಲ.
ತಿಂತ ನೋಡ.
ಏನು ತಮ್ಮಗೊರ್ಯ?
ಹೇಳಣ್ಣ.
ಗಂಗಾಗ ನಮ್ಮ ಮೂರು ಮಂದಿ ಕೂಳ್ ಮಾಡಿ ಹಾಕ್ಬೇಕಾರ ಕಣ್ಣೀರ್ ಕಪಾಳ ಕೊಡ್ತಾವ.
ಹಾ.
ನಮಗೆ ಎತ್ ಮಾಡಿ ಹಾಕ್ಬೇಕು ಮತ್ತೆ ಆಳ್ ಎತ್ ಮಾಡಿ ಹಾಕ್ಬೇಕು. ಈ ಆಳ್ ಬೇಡ, ಮತ್ತೊಂದು ಆಳ್ ಹುಡುಕೊಂಬರ್ಬೇಕಾಯ್ತು ನೋಡಿ ತಮ್ಮಗೊರ್ಯ.
ಅಣ್ಣ, ಹುಳಿನ ಮಕ ನೋಡಿದ್ನಿ, ಆಳಿನ ಮಕ ನೋಡ್ಲಿಲ್ಲ. ಅವ ನಮ್ ತಮ್ಮ ಸಮಾನ ತಿಳ್ಕೊಂಡ ಅವ್ನ ಮನ್ಯಾಗ ಇಟ್ಕೋಬೇಕಾಯ್ತು ನೋಡ.
ಹಾ. ಯಾಕಾಗೋತ್ ತಮ್ಮಗೊರ್ಯ, ಅವು ನಮ್ಮ ತಮ್ಮನ ಸರಿ ಅಂತ ಇಟ್ಕೊಳ್ಳು.
ಹಾ.
ಊರ್ವರೆಗಿನ ಗಂಗಿ ಗೌರಿ ಹಾಗೆ ಹಾರೋಡದ ಪಡಸಾಲೆ ನಿಟ್ಟು ಹಚ್ಚು ಅಂತಾರ ತಮ್ಮಗೊರ್ಯ.
ಅಣ್ಣ, ನಿನ್ ಹೇಳಿಕೆ ಪ್ರಕಾರ ಗಂಗಿ ಗೌರಿ ಹಾಗೆ ಆರ್ ಹೊಡ್ದ ಪಡ್ಸಲ ನೀಟ್ ಹಚ್ಚು ಅಂತ ಕೇಳಣ.
ಆಯ್ತು ಹೋತ್ ತಮ್ಮಗೊರ್ಯ. ಏನೇ ಗಂಗಾ?
ಹಾ ಪ್ರಿಯ, ಹೇಳ್ತಾರ್ರಿ.
ಏನೇ ಗಂಗಾ?
ಹಾ ಹಾ.
ನಿನ್ನ ಕೈ ತಳಗ ನೀ ಹೇಳಿದ ಪ್ರಕಾರ ಆಳ ತೊಗೊಂಬಂದು ಕೊಟ್ಟಿದ್ದೇನೆ, ಬೇಗನೆ ಬುತ್ತಿ ಕಟ್ಟಿ ಕೊಡುವಂತ ಆಕ್ಯಾಗ.
ಹೌದ್ರಿ. ಏನಿ ಪ್ರಿಯಾ, ಇನ್ನು ಮುಂದೆ ಪ್ರಿಯಾ ನೀವಾದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ತೀರಿ.
ಹಾ.
ಪ್ರಿಯ, ನಾನಾದ್ರೂ ಬುದ್ಧಿ ಯಾರು ಕಟ್ಟಬೇಕಲ್ಲ.
ಹಾ ಗಂಗಾ.
ಪ್ರಿಯ, ಹೇಳ್ತೇನೆ ಕೇಳ್ರಿ.
ಗಂಗಾ ಏನು ಹೇಳ.
ಆ ಬುದ್ಧಿ ಕಡತೇನು ನಿಮಗ, ಬುದ್ಧಿ ಕಡತೇನ, ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ನರಣ ಬುತ್ತಿ ಕಡತೇನೆ, ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನೋ ನಿಮಗ ನಿಮಗ.
ಬುದ್ಧಿ ಕಡತೇನು ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ, ಬುದ್ಧಿ ಕಡತೇನ, ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ಬುತ್ತಿ ಕಡತೇನೋ ನಿಮಗ ನಿಮಗ, ಬುತ್ತಿ ಕಡತೇನೋ ನಿಮಗ ನಿಮಗ, ಬುತ್ತಿ ಕಡತೇನೆ, ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನೋ ನಿಮಗ ನಿಮಗ.
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ, ಎಳ್ಳ ಹಚ್ಚಿದ, ಆ
ನರನ
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ ಹುಳ್ಳನು ಚಾಮಸರ ಹಿಂಡಿ ಸಹಿತ, ಹುಳ್ಳನು ಚಾಮಸರ ಹಿಂಡಿ ಸಹಿತ, ಬುತ್ತಿ ತೂಗುಂಡ ಬುತ್ತಿ ತೂಗುಂಡ ಬರತೇನು ನಿಮಗ, ಬುತ್ತಿ ಕಡತೇನು ನಿಮಗ ನಿಮಗ.
ನರನ
ಪ್ರಿಯ ಹೇಳ್ತೀನಿ ಕೇಳ್ತಾಗ್ರಿ.
ಆ ಬುತ್ತಿ ಕಟತೇನೋ ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಡತೇನೋ ನಿಮಗ ನಿಮಗ.
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಹೊಳೆಯ ದಂಡಿ ಆಯ್ ಆಯ್.
ನರನ
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಬೆಳೆದ ನಿಂತೈತಿ ಬಿಳಿಜಾಳ ನೆಲ, ಬೆಳೆದ ನಿಂತೈತಿ ಬಿಳಿಜಾಳ ನೆಲ, ಬುತ್ತಿ ತೂಗುಂಡ ಬುತ್ತಿ ತೂಗುಂಡ ಬರತೇನು ನಿಮಗ, ಬುತ್ತಿ ಕಡತೇನು ನಿಮಗ ನಿಮಗ.
ಬುತ್ತಿ ಕಡತೇನೋ ನಿಮಗ ನಿಮಗ, ಬುತ್ತಿ ಕಡತೇನೋ ನಿಮಗ ನಿಮಗ, ಬುತ್ತಿ ಕಡತೇನೆ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನೋ ನಿಮಗ ನಿಮಗ.
ಹೇಳ್ತೀನಿ ಕೇಳ್ರಿ. ಮಡಿ ಬಸವಣ್ಣ ಮಣಿ ದೇವರ, ಮಡಿ ಬಸವಣ್ಣ ಮಣಿ ದೇವರ, ಹೋಗಿ ಮಾಡುವೆ ನಾನು ನಮಸ್ಕಾರ, ಹೋಗಿ ಮಾಡುವೆ ನಾನು ನಮಸ್ಕಾರ. ಬುದ್ಧಿ ತೂಗುಂಡ ಬುದ್ಧಿ ತೂಗುಂಡ ಬರತೇನು ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ನರನ ಆ ಬುತ್ತಿ ಕಟತೇನೆ ಬುತ್ತಿ ಕಟತೇನ ನಿಮಗ ನಿಮಗ, ಬುತ್ತಿ ಕಡತೇನೋ ನಿಮಗ.
ಏನಿ ಪ್ರಿಯಾ, ನೀವೇ ಹೇಳಿದ ಪ್ರಕಾರ ಪ್ರಿಯಾ ನಾನಾದ್ರೂ ಬುದ್ಧಿ ಯಾರು ಕಟ್ಟಿರ್ತೇನೆ.
ಏ ಗಂಗಾ, ಹಾ
ಪ್ರಿಯಾ ತಗೊಳಂತಾಗ್ರಿ. ಹಾ ಹಾ ಹಾ
ಏನೇ ಗಂಗಾ, ಅಡ್ಡಗಾಡಿ ಮೇಲೆ ಬಂಡಿ ಹುಡುಗೋಲ ಐತಿಯ, ದೇವರ ಜಗಲಿ ಮೇಲೆ ಕಬ್ಬಳ ಐತಿಯ, ಅದನ್ನಾದ್ರೂ ತೊಗೊಂಬಂದು ಕೊಡುವಂತ.
ಹೌದ್ರಿ. ಹಾ ಹಾ ಹೇಳಿ ಪ್ರಿಯಾ, ನೀವು ಇಟ್ಟದನ್ನ ವ್ಯಾಪಾರಕ್ಕೆ ಹೋದರೆ ನೀವು ಕುಡ್ಗೋಲ್ ಯಾವತ್ತು ಓದ್ರಿಕಿಲ್ಲ.
ಹಾ ಹೌದು ಗಂಗಾ.
ಪ್ರಿಯಾ ಈಗ ಯಾಕೆ ಹೋಯ್ತಾ ಇದ್ದೀರಾ?
ಏನೇ ಗಂಗಾ, ಇಷ್ಟು ದಿವಸ ಸಣ್ಣ ಸಣ್ಣ ವ್ಯವಹಾರ ಮಾಡ್ತೀನಿ, ಈಗ ಮುತ್ತು ರತ್ನದ ವ್ಯವಹಾರಕ್ಕೆ ಹೊಂಟೇನೆ.
ಹಾ ಹಾ ಹೌದ್ರಿ, ದೊಡ್ಡ ವ್ಯಾಪಾರ ಐತಿ.
ಕುಡುಗೋಲು ಕಂಬಳಿ ನಮ್ಮ ಅಂತ್ಯಕ್ಕಿದ್ದಂಗೆ ಆದ್ರೆ ನಮ್ಮ ಮಾಲು ನಮ್ಮ ಮನೆಗೆ ಬಂದು ಹತ್ತೈತಿ, ಇಲ್ಲವಾದ್ರೆ ಕಳ್ಳರ ಪಾಲಾಗಿ ಹೋಗದ್ ನೋಡು ಗಂಗಾ.
ಹಾ ಹಾ ಹೌದ್ರಿ. ಹಾ ಹಾ ಆದ ಕಾರಣ ನಿಮ್ಮ ಕೈಯಲ್ಲಿ ಕುಡುಗೋಲು ಇದ್ರೆ ನಿಮ್ಮ ಜೋಡಿ 10 ಮಂದಿ ಇದ್ದ ಹಾಗೆಲ್ಲ.
ಹೌದು ಗಂಗಾ.
ಪ್ರಿಯಾ ನಾನಾದ್ರೂ ಕುಡುಗೋಲು ಕೊಡ್ತಾ ಇದ್ದೀನಿ ನೋಡ್ರಿ.
ಹಾ
ಹಾ ಪ್ರಿಯಾ ತಗೋರಿ.
ಏನೇ ಗಂಗಾ, ಸತ್ಯದಿಂದ ನಡೆಯುವ ಸೊಸೆ ಚಂದ, ಅಪ್ಪಿಕೊಂಡ ನಡೆಯುವ ಅತ್ತಿ ಮಾವ ಚಂದ.
ಹಾ. ಹೌದ್ರಿ. ಹಾ ಹಾ.
ಗಂಗಾ, ಸತಿಪತಿ ನಡಕ್ಕೆ ಏನ್ ಚಂದ?
ಪ್ರಿಯ, ಏನು ಚಂದ?
ಒಂದು ಗಂಡ ಪುತ್ರ ಚಂದ ಗಂಗಾ.
ಹೌದ್ರಿ.
ಹಾ.
ಅಂದ್ರೆ
ಕಕ್ಕೈನ ಮನ್ಯಾಗ ಮಿಕ್ಕಿದ ಪ್ರಸಾದ ಇಲ್ಲಿ ರಾಜ್ ಎಳ್ಕೊಂಡು ಹೋಗುವಾಗ ಬಸವರಾಜ್ ಬಚ್ಚಿಟ್ಟಿದ್ದಂತ.
ಹಾ. ಹಾ ಹಾ.
ಅದನ್ನ ಕಸ್ಕೊಂಡ ಅಕ್ಕನಾಗಮ್ಮ ಊಟ ಮಾಡಿರ ಅಕ್ಕನಾಗಮ್ಮನ ಹೊಟ್ಟಿಲಿ ಹಳೆ ಚನ್ನಬಸಪ್ಪ ಹುಟ್ಟಿದ್ದಂತ. ಗಂಗಾ, ಹಂಗ ಭಕ್ತಿಲಿಂದ ನಡ್ಕೊಂಡ್ರೆ ನಮಗೂ ಆದ್ರ ಆಗಬಾರ್ದಕ್ಕ.
ಆಗ್ಲಿ ಪ್ರಿಯಾ, ನಾನಾದ್ರೂ ಭಕ್ತಿಯಿಂದ ಹೋಗಿ ಒಂದು ಗಂಡ ಪುತ್ರವನ್ನು ಬೇಡ್ಕೊಂಡಾದ್ರೂ ಬರ್ತೇನ್ರಿ. ನೀವಾದ್ರೂ ಪ್ರಿಯ ಯಾಪಾದಕ್ಕಾದ್ರೂ ಹೋಗಿ ಬರ್ತೀರಲ್ಲ?
ಹಾ.
ಪ್ರಿಯ, ಹಾ ಪ್ರಿಯ, ಹೇಳುತ್ತಾನೆ ಕೇಳ್ರಿ.
ಗಂಗಾ, ಅದೇನಿರೋದು ಹೇಳ.
ಆ ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟು ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯಾ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹ್ಯಾಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟು ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯಾ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹ್ಯಾಗಿರಲೇ.
ಪ್ರೀತಿಯು ಪ್ರೇಮ ಆಯ್ತು ಈಗ ನಲ್ಲ ಪ್ರೇಮ ಸುಖವಾಯ್ತು ನನಗ.
ಪ್ರೀತಿಯ ಪ್ರೇಮ ಆಯ್ತೋ ಈಗ ನಲ್ಲ ಪ್ರೇಮ ಸುಖವಾಯ್ತೋ ನನಗ.
ಆ ಪ್ರೀತಿಯು ಪ್ರೇಮ ಆಯ್ತು ಈಗ ನಲ್ಲ ಪ್ರೇಮ ಸುಖವಾಯ್ತು ನನಗ.
ಪ್ರೀತಿಯ ಪ್ರೇಮ ಆಯ್ತೋ ಈಗ ನಲ್ಲ ಪ್ರೇಮ ಸುಖವಾಯ್ತೋ ನನಗ.
ನೀನಿಲ್ಲದೆ ನಾ ಕ್ಷಮಸದೆ, ನೀನಿಲ್ಲದೆ ನಾ ಕ್ಷಮಸದೆ, ಕರದಲ್ಲಿ ಬರುವೇನು ನಾನಾ, ಜೊತೆಯಲ್ಲೇ ಇರುವೇನು ನಾನಾ, ನಿನ್ನ ಜೊತೆಯಲ್ಲೇ ಇರುವೇನು ನಿನ್ನ ಜೊತೆಯಲ್ಲೇ ಇರುವೇನು ನಾನ.
ನಲ್ಲ ನೀನಿಲ್ಲದೆ ಪ್ರಿಯಾ, ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾನಿನ ಬಿಟ್ಟು ಹೆಂಗಿರಲೇ, ನಾನಿನ ಬಿಟ್ಟು ಹೆಂಗಿರಲೇ, ನಾನಿನ ಬಿಟ್ಟು ಹೆಂಗಿರಲೇ.
ನಿನಗಾಗಿ ನಾ ಓಡಿ ಬರುವೇನಲ್ಲ, ನಿನಗಾಗಿ ನಾ ಸೋತು ಹೋದೆ.
ನಿನಗಾಗಿ ನಾ ಓಡಿ ಬಂದೆ ಪ್ರಿಯ, ನಿನಗಾಗಿ ನಾ ಸೋತು ಹೋದೆ.
ಆ ನಿನಗಾಗಿ ನಾ ಓಡಿ ಬರುವೇನಲ್ಲ, ನಿನಗಾಗಿ ನಾ ಸೋತು ಹೋದೆ.
ನಿನಗಾಗಿ ನಾ ಓಡಿ ಬಂದೆ ಪ್ರಿಯ, ನಿನಗಾಗಿ ನಾ ಸೋತು ಹೋದೆ.
ನೀನಿಲ್ಲದೆ ನಾ ಕ್ಷಮಿಸದೆ, ನೀನಿಲ್ಲದೆ ನಾ ಕ್ಷಮಿಸದೆ, ಕರದಲ್ಲಿ ಬರುವೇನು ನಾನ, ಜೊತೆಯಲ್ಲೇ ಇರುವೇನು ನಾನ ನಿನ್ನ.
ಎಲ್ಲೇ ಇರುವೆ ನಾನಾ, ನಿನ್ನ ಜೊತೆಯಲ್ಲೇ ಇರುವೇನು ನಾನಾ. ನಲ್ಲ ನೀನಿಲ್ಲದೆ ಪ್ರಿಯ, ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾನಿನ್ನ ಬಿಟ್ಟು ಹೆಂಗಿರಲೇ, ನಾನಿನ್ನ ಬಿಟ್ಟು ಹೆಂಗಿರಲೇ, ನಾನಿನ್ನ ಬಿಟ್ಟು ಹ್ಯಾಗಿರಲೇ.
ಹೇಳಿ ಪ್ರಿಯಾ.
ಏ ಗಂಗಾ, ಏನೇ ಗಂಗಾ,
ಹಾ
ಮನ್ಯಾಗ ಟಾಂಗ ಐತಿ, ಟಾಂಗ ಹುಡ್ಕೊಂಡ ಮೇಲ್ಮನಿ ಪರಮನ ಕರ್ಕೊಂಡ ನಾಳೆ ಸೋಮವಾರ ಮನೆ ದೇವ್ರ ಮಡ್ಡಿ ಬಸವನ ದೇವ್ರ ಜಾತ್ರೆ ಐತಿ, ಹಣ್ಣು ಕಾಯಿ ಮಾಡ್ಕೊಂಬರ್ಬೇಕಾಯ್ತು ನೋಡು ಗಂಗಾ.
ಹಾ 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 ಹೌದ್ರಿ. ಆಗ್ಲಿ ಪ್ರಿಯಾ, ನೀವು ಹೇಳಿದಂತೆ ನಾನು ಹಾಗೆ ಮಾಡ್ತೇನ್ರಿ.
ಹಾ
ಇನ್ನು ಮುಂದೆ ನೀವಾದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ತಿರಲ್ಲ?
ಗಂಗಾ, ಹೋಗೋದು 3 ದಿವಸ, ಹೊಳ್ಳಿ ಬರುವುದು 6 ದಿವಸ, ಇನ್ನೊಂದು ಹೋಗಲಿ.
ಹಾ. ಹಾ ಹಾ.